ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಆದಿ ವಾಸ್ತು ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ಒಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ ಕೊಳವೆ ಬಾವಿ. ನಾವು ನಮ್ಮ ಸೈಟಿನಲ್ಲಿ ಕೊಳವೆ ಬಾವಿ ಎಲ್ಲಿ ಮಾಡಿಕೊಳ್ಬೇಕು ಅನ್ನೋ ವಿಚಾರ. ಈಗಿನ ಕಾಲಮಾನದಲ್ಲಿ ಪರಿಸ್ಥಿತಿಯಲ್ಲಿ ವಾತಾವರಣ ಬದಲಾವಣೆಯಾಗಿ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿದೆ. ಎಲ್ಲರೂ ಒಂದು 30-40 ಸೈಟಲ್ಲೇ ನಮಗೊಂದು ಬೋರ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದರೆ ವಾಸ್ತುವಿನಲ್ಲಿ ಬೋರು ನಾವು ಎಲ್ಲಿ ಕೋರಿಸ್ಬೇಕು ಅನ್ನುವ ವಿಚಾರ ತಿಳ್ಕೊಳ್ಳೋಣ. ಮೊದಲಿಗೆ ದೇಶ, ಕಾಲ, ಪರಿಸ್ಥಿತಿ ಇದರ ಅನುಗುಣವಾಗಿ ನಾವು ನೋಡ್ಕೊಳ್ಬೇಕು. ಇಲ್ಲೇ ಬೇಕು ನೀರು, ಇಲ್ಲೇ ಸಿಗಬೇಕು ನೀರು ಅನ್ನೋದು ತಪ್ಪಾಗತ್ತೆ. ನಮಗೆ ಸಿಗುವಂಥ ನೀರು ಯಾವುದೇ ದಿಕ್ಕಲ್ಲಿ ಸಿಕ್ಕಿದ್ರೂ ಕೂಡ ಅದನ್ನು ನಾವು ಸ್ವೀಕರಿಸೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಸ್ತು ವಿಚಾರದಲ್ಲಿ ನಾವು ಕೊಳವೆ ಬಾವಿ, ಬೋರ್ವೆಲ್ ಎಲ್ಲೆಲ್ಲಿ ತೋರಿಸ್ಕೊಳ್ಬೇಕು ಅನ್ನುವುದನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಓಕೆ, ಉತ್ತರದಲ್ಲಿ ಕೊಳವೆ ಬಾವಿ ಬರ್ಬೋದು, ಹಾಗೆ ಉತ್ತರ ಈಶಾನ್ಯದಲ್ಲಿ ಬರ್ಬೋದು, ಹಾಗೆ ಪೂರ್ವ ಈಶಾನ್ಯ, ಪೂರ್ವದಲ್ಲಿ, ಈ ಜಾಗಗಳಲ್ಲಿ ಈ ಒಂದು ಝೋನ್ ಅಂತ ಹೇಳ್ತಾರಲ್ಲ, ಈ ಝೋನಲ್ಲಿ ನಮಗೆ ಎಲ್ಲೇ ಬಂದರೂ ತೊಂದರೆ ಇಲ್ಲ. ವಾಸ್ತು ಈ ರೀತಿ ಹೇಳುತ್ತೆ. ಆದರೆ ನಮಗೆ ಇರುವಂಥ 30-40 ಸೈಟಲ್ಲಿ ನೀರಿಲ್ಲೇ ಸಿಗಬೇಕಂದ್ರೆ ಅದು ತಪ್ಪಾಗುತ್ತೆ. ನಾವು ಗಂಗಾ ಮಾತೆಗೆ ನಾವು ಆರ್ಡರ್ ಮಾಡ್ದಂಗೆ ನೀನು ನಮ್ಮ ಸೈಟಿನಲ್ಲಿ ಇಲ್ಲೇ ಸಿಗಬೇಕು ನೀರು, ಅದು ರಾಂಗು. ನಮ್ಮ ಭೂಮಿಯಲ್ಲಿ ನೀರಿನ ಸೆಲೆ ನಮ್ಮ ಜಾಗದಲ್ಲಿ ಯಾವ ದಿಕ್ಕಲ್ಲಿ ಹರಿದು ಹೋಗ್ತಾ ಇದ್ದಾಳೆ ನಮಗೆ ಗೊತ್ತಿಲ್ಲ. ಭೂಮಿ ಒಳಗೆ ಎಲ್ಲೆಲ್ಲಿದೆ ನೀರು ನಮಗೂ ಗೊತ್ತಿಲ್ಲ. ಅದು ಬಂದಂಥ ಜಾಗದಲ್ಲಿ ಅಂದರೆ ದಿಕ್ಕಿನಲ್ಲಿ ನಾವು ಸ್ವೀಕಾರ ಮಾಡಬೇಕು. ಒಂದು ಪಕ್ಷ ಅಗ್ನಿಮೂಲೆಯಲ್ಲಿ ಬಂದಿದೆ ಅಂತ ಇಟ್ಕೊಳ್ಳಿ. ದಕ್ಷಿಣಾಗ್ನಿ, ದಕ್ಷಿಣ, ನೈಋತ್ಯ, ಪಶ್ಚಿಮ ದಿಕ್ಕಿನ ಭಾಗದಲ್ಲಿ ಬಂದರೂ ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ.
ಆದರೆ ಈ ಬ್ರಹ್ಮಸ್ಥಾನ ಅಂತ ನಾವೇನು ಹೇಳ್ತೀರಿ, ಈ ಬ್ರಹ್ಮಸ್ಥಾನದಲ್ಲಿ ನಾವು ಕೊಳವೆ ಬಾವಿ ಮಾಡಿಕೊಳ್ಳೇಬಾರದು. ಇದು ವೆರಿ ವೆರಿ ಡೇಂಜರ್. ಆದರೆ ಅಗ್ನಿ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ ವಾಯುದಲ್ಲಿ ಈ ರೀತಿ ನಾವು ಕೊಳವೆ ಬಾವಿ ಮಾಡಿಕೊಂಡಾಗ ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಪರಿಹಾರ ಅನ್ನೋದಿದೆ. ನೀರು ಬಂದಂಥ ಜಾಗದಲ್ಲಿ, ಬಂದಂಥ ದಿಕ್ಕಿನಲ್ಲಿ ನಾವು ಸ್ವೀಕರಿಸಿ ಅದಕ್ಕೆ ನಾವು ಪರಿಹಾರ ಮಾಡಿಕೊಂಡ್ರೆ ಆಯಿತು. ಆದರೆ ಈ ಬ್ರಹ್ಮಸ್ಥಾನದಲ್ಲಿ ನಾವು ಸೈಟ್ ಆಗಲಿ ಅಥವಾ ನಮ್ಮ ಜಮೀನನ್ನಾಗಲಿ ಕೊಳವೆ ಬಾವಿ ಬರಲೇಬಾರದು, ಇದು ನಿಷಿದ್ಧ. ನಮ್ಮ ಸೈಟಿನ ಅಥವಾ ನಮ್ಮ ಜಮೀನಿನ ಉತ್ತರ, ಉತ್ತರ ಈಶಾನ್ಯ, ಪೂರ್ವ, ಪೂರ್ವ ಈಶಾನ್ಯ ಆ ಒಂದು ಜಾಗದಲ್ಲಿ ಬಿಟ್ಟು ಬೇರೆ ದಿಕ್ಕಿನ ಭಾಗಗಳಲ್ಲಿ ಬೋರ್ ಬಂದಾಗ ಅದಕ್ಕೆ ಪರಿಹಾರ ಮಾಡಿಕೊಳ್ಳೋ ಒಂದು ವಸ್ತುಗಳನ್ನು ತಿಳಿಸ್ತೇನೆ. ಹೇಗೆ ಎತ್ತ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ತೇನೆ. 5 kg ಕಟ್ಟಿಗೆ ಇದ್ದಿಲು, 10 kg ಕಲ್ಲು ಉಪ್ಪು, 3 kg ಅರಿಶಿನ ಪುಡಿ. ಇಷ್ಟು ವಸ್ತುಗಳು ಬೇಕಾಗಿದೆ. ಅಂದರೆ 5, 10, ಇದು 3, ಒಟ್ಟು 18 kgಗಳಾಯಿತು. ಓಕೆನಾ? ಪರಿಹಾರಕ್ಕೆ ಬೇಕಾಗಿರುವ ವಸ್ತುಗಳಿವು. ಹೇಗೆ ಮಾಡ್ಕೊಳ್ಳೋದು? ನಮ್ಮದು ಇಲ್ಲಿ ಒಂದು ಬೋರ್ ಪಾಯಿಂಟ್ ಇದೆ ಅಂತ ಇಟ್ಕೊಳ್ಳಿ. ಬೋರ್ವೆಲ್ ಮಾಡ್ಕೊಂಡಿರ್ತೀರಿ. ಇದು ಒಂದು ಬೋರ್ ಪಾಯಿಂಟು. ಈ ಬೋರ್ ಸುತ್ತು 3 ಅಡಿಗಳಷ್ಟು, ಅಂದರೆ ಡೈಮೆನ್ಷನ್ 3 ಅಡಿ ಬಿಟ್ಟು ಸುತ್ತಳತೆಯಲ್ಲಿ ಒಂದು ಈ ರೀತಿ ಒಂದು ಅರ್ಧ ಮುಕ್ಕಾಲು ಅಡಿ ಅಷ್ಟು ಒಂದು ಕಾಲುವೆ ಥರ ಮಾಡ್ಕೊಳ್ಬೇಕು. ಅಗಲ ಒಂದು ಅರ್ಧ ಮುಕ್ಕಾಲು ಅಡಿ ಇರಲಿ, ಹಾಗೆ ಆಳ ಡೆಪ್ತು 1.5 ಅಡಿಗಳಷ್ಟು ಡೆಪ್ತು, ಹಾಗೆ ಒಂದು ಮುಕ್ಕಾಲು ಅಡಿ ಅಗಲ. ನಮ್ಮ ಬೋರು ಸುತ್ತು 3 ಅಡಿಗಳಷ್ಟು ಜಾಗ ಬಿಟ್ಟು ಈ ಒಂದು ವ್ಯಾಸದಲ್ಲಿ, ಈ ಒಂದು ಡೈಮೆನ್ಷನ್ದಲ್ಲಿ ನಾವು ಸುತ್ತು ಒಂದು ಕಾಲುವೆ ಥರ ಮಾಡ್ಕೊಳ್ಬೇಕು. ಕಾಲುವೆ ಮಾಡಿಕೊಂಡು ನಾವು ಇದೇನಿದೆ ವಸ್ತುಗಳು ಇಷ್ಟನ್ನು ಕಟ್ಟಿಗೆ ಇದ್ದನ್ನ ಪುಡಿ ಮಾಡಿ ಇಷ್ಟು ವಸ್ತುಗಳನ್ನು ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದರಲ್ಲಿ ಬಂದಂತಹ 18 kg 9 kg ನಾವು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು.
9 kg, ಮಿಕ್ಕ 9 kg ಇದರಲ್ಲಿ ಫಸ್ಟು ಆ ಗುಂಡಿಯಲ್ಲಿ ಹಾಕಬೇಕು. ಫಸ್ಟು ಹಾಕ್ಬಿಟ್ಟು ಇದಕ್ಕೆ ಮುಖ್ಯವಾಗಿ ಇನ್ನೊಂದು ವಸ್ತು ಬೇಕು, ಅದು ಕಾಪರ್. 8 kg copper, ಅಂದರೆ ಕಾಪರ್ ರಾಡ್ ಅಂತ ಬರುತ್ತೆ. ಈ ರೀತಿಯ ಒಂದು ಕಾಪರ್ ರಾಡ್ ಬರುತ್ತೆ. ನಾವು ಏನು ಹಾಕಿರ್ತೀರಿ 9 kg ಈ ಮಿಶ್ರಣ, ಅದ್ರ ಮೇಲೆ ಕಾಪರ್ ರಾಡ್ ಇದ್ರ ಮೇಲೆ ಹಿಂಗೆ ಸುರುಳಿ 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 ಆಗಿ ಸುತ್ತಬೇಕು. ಸುತ್ತಿ ಲಾಸ್ಟಿಗೆ ಅದನ್ನು ಎಂಟು ಒಂದಕ್ಕೆ ಒಂದು ತುದಿನ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿಬಿಟ್ಟು ಮಿಕ್ಕ 9 kg ಈ ಮಿಶ್ರಣ ಏನಿದೆ ಅದ್ರ ಮೇಲೆ ಹಾಕಿ ಪ್ರೆಸ್ ಮಾಡಿಬಿಟ್ಟು ಮಣ್ಣಾಕಿ ಮುಚ್ಚಿಬಿಡ್ಬೇಕು. ಹಾಗೇನಾಗುತ್ತೆ, ಇದರಿಂದ ಬಂದಂಥ ಒಂದು ನೆಗೆಟಿವ್ ಏನಾಗುತ್ತೆ, ಈ ಇದರೊಳಗೆ ಇದು ಅವಾಯ್ಡ್ ಮಾಡುತ್ತೆ ಕಾಪರ್ ಅನ್ನೋದು. ಕಾಪರು ತುಕ್ಕು ಹಿಡಿಯೋದಿಲ್ಲ, ಕೊಳೆಯೋದಿಲ್ಲ, ಹಾಳಾಗೋದಿಲ್ಲ. ಈ ಅವಾಯ್ಡ್ ಮಾಡುತ್ತೆ, ಇಲ್ಲಿಗೆ ಯಾವುದೇ ರೀತಿಯ ನೆಗೆಟಿವಿಟಿ ಬರೋದಿಲ್ಲ. ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು, ಬ್ರಹ್ಮಸ್ಥಾನದ ಹೊರತುಪಡಿಸಿ ಬೇರೆ ಎಲ್ಲೇ ನೀರು ಬಂದರೂ ಸ್ವೀಕರಿಸೋಣ, ನಾವು ಪ್ರಯೋಜನ ಪಡೆಯೋಣ. ಅದರಿಂದ ಬೋರ್ವೆಲ್ಲಿಗೆ ನಾವು ಮಾಡುವಂಥ ಪರಿಹಾರ ಅರ್ಥ ಮಾಡ್ಕೊಳ್ಳಿ. ನಾವು ಅಲ್ಲಿಗೆ ಬೇಕು, ಈಶಾನ್ಯದಲ್ಲೇ ಬೇಕು ಬೋರ್ವೆಲ್ಲು, ಅಲ್ಲೇ ಮಾಡ್ಕೊಳ್ಬೇಕನ್ನೋದು ಶುದ್ಧ ತಪ್ಪು. ನೀರು ಬಂದಿದ್ದ ಜಾಗದಲ್ಲಿ ನಾವು ಅದನ್ನು ಸ್ವೀಕರಿಸಿ, ಅಮೃತ, ಅದು ಅಮೃತವನ್ನು ನಾವು ಸ್ವೀಕರಿಸಿ ಅದಕ್ಕೆ ಬೇಕಾದಂಥ ಪರಿಹಾರ ಮಾಡುವ ರೀತಿ ನೀತಿಗಳಿವು. ನಾವು ಯಾವುದೇ ಒಂದು ವಾಸ್ತು ವಿಚಾರದಲ್ಲಿ ನಿಮಗೆ ನಾವು ತಿಳಿಸಬೇಕಾದ್ರೆ ವೈಜ್ಞಾನಿಕ ಮತ್ತು ವಾಸ್ತವ ಏನಿದೆ ಅಂತ ಅಂಶಗಳನ್ನೇ ನಾವು ನಿಮಗೆ ಕೊಡ್ತಾ ಬರ್ತಾ ಇದ್ದೇವೆ. ಹಾಗೆ ನಮ್ಮ ಅನುಭವ ಕೂಡ ಇದರಲ್ಲಿದೆ, ಸೇರಿದೆ. ನಾವು ಸುಮ್ಮನೆ ಕಣ್ಣು ಕಟ್ಟುವ ಕತೆಗಳು ಹೇಳ್ತಾ ಬರಲ್ಲ ನಿಮಗೆ. ಯಾವುದೇ ಒಂದು ವಿಷಯ ಹೇಳಬೇಕಾದ್ರೆ ಅದು ಸೈಂಟಿಫಿಕ್ ರೀಸನ್ ಆಗಿ ಕೊಟ್ಟು ನಾವು ಉದಾಹರಣೆ ಕೊಟ್ಟು ಹೇಳ್ತಾ ಬರ್ತೇವೆ. ಕಾಪರ್ ಅನ್ನೋದು ಅದೊಂದು ನೆಗೆಟಿವ್ನ ಅವಾಯ್ಡ್ ಮಾಡುವಂತಹ ಒಂದು ವಸ್ತು. ಅದಕ್ಕೆ ಈ ಮಿಶ್ರಣ ಸೇರಿಸಿದಾಗ ಕಾಪರು ತುಂಬ ವರ್ಷಗಳ ನಂತರ ಅದು ಕೊಳೆಯೋದಿಲ್ಲ, ಹಾಳಾಗೋದಿಲ್ಲ, ಅದರಿಂದ ನೆಗೆಟಿವನ್ನು ಅವಾಯ್ಡ್ ಮಾಡುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸುಮ್ಮನೆ ನೋಡ್ತಾ ಇರ್ತೀರ, ಯಾರು ಶೇರ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಒಂದು ವಿಚಾರದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.